ಶಿಕ್ಷಕರು ಪರಿಣಾಮಕಾರಿ ಭೋದನೆ ಮಾಡಬೇಕಿದೆ: ಶಾಸಕ ಡಾ"ಎನ್.ಟಿ.ಶ್ರೀನಿವಾಸ್. ಸೆಪ್ಟೆಂಬರ್ ಹದಿನೆಂಟರಂದು ಪಟ್ಟಣದ ಹಿರೇಮಠ ಕಲ್ಯಾಣ ಮಂಟಪದ ಸಭಾಂಗಣದಲ್ಲಿ ಸೆಪ್ಟೆಂಬರ್ ಹದಿನೆಂಟರಂದು ಜರುಗಿದ ಜಿಲ್ಲಾ ಮಟ್ಟದ ಪ್ರೌಢಶಾಲಾ ಗಣಿತ ಶಿಕ್ಷಕರ ಶೈಕ್ಷಣಿಕ ಕಾರ್ಯಾಗಾರವನ್ನು ಶಾಸಕರಾದ ಡಾಕ್ಟರ್ ಎನ್ ಟಿ ಶ್ರೀನಿವಾಸ್ ರವರು ಉದ್ಘಾಟಿಸಿ ಮಾತನಾಡಿದರು. ಮಕ್ಕಳ ಶೈಕ್ಷಣಿಕ ಅಭಿವೃದ್ಧಿಗೆ ಗಣಿತ ವಿಷಯ ಅತ್ಯಂತ ಮುಖ್ಯವಾದ ವಿಷಯವಾಗಿದೆ. ಆದ್ದರಿಂದ ಶಿಕ್ಷಕರು ಪರಿಣಾಮಕಾರಿಯಾಗಿ ಬೋಧನೆ ಮಾಡಬೇಕಾಗಿದೆ ಎಂದರು. ಈ ಮೂಲಕ ಮಕ್ಕಳ ಕಲಿಕೆಗೆ ಹೆಚ್ಚು ಒತ್ತು ಕೊಟ್ಟು ಮಕ್ಕಳಲ್ಲಿ ಗಣಿತ ವಿಷಯ ಕಲಿತು ಕಲಿಕೆಗೆ ಹೆಚ್ಚಿನ ಆಸಕ್ತಿ ಮೂಡಿಸಬೇಕಿದೆ. ಅವರಲ್ಲಿ ಕಠಿಣ ವಿಷಯವಲ್ಲ ಎಂಬುದನ್ನ ಮನದಟ್ಟು ಮಾಡಿ ಅವರಲ್ಲಿನ ಗಣಿತ ಕಬ್ಬಿಣದ ಕಡಲೆ ಎಂಬ ಭಯವನ್ನ ಹೋಗಲಾಡಿಸಬೇಕಿದೆ ಎಂದು. ಈ ನಿಟ್ಟಿನಲ್ಲಿ ಪ್ರತಿಯೊಬ್ಬ ಗಣಿತ ಶಿಕ್ಷಕರು ಪರಿಣಾಮಕಾರಿಯಾಗಿ ಬೋಧನೆ ಮಾಡಬೇಕಿದೆ. ಅಂದಾಗ ಮಾತ್ರ ಮಕ್ಕಳಿಗೆ ಕಲಿಕೆಗೆ ಕಠಿಣವಾಗಿರುವುದಿಲ್ಲ. ಶಿಕ್ಷಕರು ಕಲಿಸುವ ವಿಷಯ ಯಾವುದೇ ಆಗಿರಲಿ, ಆ ವಿಷಯಕ್ಕೆ ಅನುಗುಣವಾಗಿ ಶಿಕ್ಷಕರು ಸೂಕ್ತ ರೀತಿಯಲ್ಲಿ ಪೂರ್ವ ತಯಾರಿ ಮಾಡಿಕೊಳ್ಳಬೇಕಿದೆ. ಎಲ್ಲಾ ಮಕ್ಕಳಿಗೆ ಪಠ್ಯಕ್ರಮವನ್ನು ಅನುಸರಿಸಿ ಪರಿಣಾಮಕಾರಿ ಬೋಧನೆ ಮಾಡಿ ಎಂದು ಶಿಕ್ಷಕರಿಗೆ ಸೂಚಿಸಿದರು. ಕೂಡ್ಲಿಗಿ ಹಿರೇಮಠದ ಪ್ರಶಾಂತ ಸಾಗರ ಸ್ವಾಮೀಜಿ ಅವರು ಕಾರ್ಯಕ್ರಮದ ಸಾನ್ನಿಧ್ಯ ವಹಿಸಿದ್ರು. ಪಟ್ಟಣ ಪಂಚಾಯಿತಿ ಅಧ್ಯಕ್ಷರಾದ ಕಾವಲಿ ಶಿವಪ್ಪ ನಾಯಕ್, ಪಟ್ಟಣ ಪಂಚಾಯಿತಿ ಸ್ಥಾಯಿ ಸಮಿತಿ ಅಧ್ಯಕ್ಷರಾದ ಸೈಯದ್ ಶುಕೂರ್ ಅಹಮದ್ ಮತ್ತು ವಿವಿಧ ಜನಪ್ರತಿನಿಧಿಗಳು, ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಸೇರಿದಂತೆ ಇನ್ನು ಅನೇಕರು ಗಣ್ಯರು ಉಪಸ್ಥಿತರಿದ್ದರು. Vedamurthy, N K S T V four news, Kudligi.
ಇದು ಒಂದು ವಿಶೇಷ ಮತ್ತು ವಿಶಿಷ್ಟ ಕಾರ್ಯಕ್ರಮ, ಕಾರ್ಯಾಗಾರ ಇದು ಅಂತ ಹಿರೇಮಠ ಸ್ವಾಮೀಜಿಯ ನಮ್ಮ ಸ್ವಾಮಿ ಪ್ರಶಾಂತ್ ಸಾಗರ ಸ್ವಾಮೀಜಿಗಳ ಪಾದಗಳಿಗೆ ನಮಸ್ಕರಿಸುತ್ತಾ, ವೇದಿಕೆ ಮೇಲೆ ಹಾಸೀನಂತ ಎಲ್ಲ ಗಣ್ಯಾತೀತರಿಗೆ, ಎಲ್ಲ ಗುರುಗಳಿಗೆ, ಎಲ್ಲ ಅಧಿಕಾರಿ ವರ್ಗದವರಿಗೆ, ನಮ್ಮ ಪಟ್ಟಣ ಪಂಚಾಯತಿ ಅಧ್ಯಕ್ಷರಿಗೆ, ಉಪಾಧ್ಯಕ್ಷರು ಮತ್ತೆ ನಮ್ಮ ಮೆಂಬರ್ಸು ಮತ್ತೆ ಎಲ್ಲರಿಗೂ ಎಲ್ಲರಿಗೂ ನಮಸ್ಕರಿಸುತ್ತಾ, ಈ ಕಾರ್ಯಾಗಾರಗಳು ಎಷ್ಟು ಇಂಪಾರ್ಟೆಂಟ್ ಅನ್ನೋದು ಈ ಡಾಕ್ಟರ್ಗಳಿಗೆ ಗೊತ್ತಿರ್ತದೆ. ಯಾಕಂದ್ರೆ ಸಿ ಎಂ ಇ ಅಂತ ನಾವು ಮಾಡ್ತೀವಿ, ಕಂಟಿನ್ಯೂಡ್ ಮೆಡಿಕಲ್ ಎಜುಕೇಶನ್ ಅಂತ ಹೇಳ್ಬಿಟ್ಟು ಸಿ ಎಂ ಇ ಅಂತೇಳಿ ಎವ್ರಿ ತಿಂಗಳು ಎವ್ರಿ ಸಂಡೇ ಆಲ್ಮೋಸ್ಟ್ ಒಂದಲ್ಲ ಒಂದ್ ಕಡೆ ಮಾಡ್ತಾ ಇದ್ವಿ. ಈ ಕೋವಿಡ್ ಟೈಮಲ್ಲಿ ಆನ್ಲೈನ್ ಅಲ್ಲಿ ಮಾಡ್ತಾ ಇದ್ವಿ. ಈಗ ಎಲ್ಲ ನಾವು ದೇಶ ವಿದೇಶಗಳಿಗೆಲ್ಲ ನಾವು ಹೋಗ್ತೀವಿ. ಈ ಕಾರ್ಯಾಗಾರ ಅಂದ್ರೆ ನಾವು ಮೆಡಿಕಲ್ ಅಪ್ಡೇಟ್ ಅಂತ ಹೇಳ್ತೀವಿ. ಮೆಡಿಕಲ್ ಅಲ್ಲಿ ಜೀವನದಲ್ಲಿ ಮುಂದೆ ಬರ್ಬೇಕಂದ್ರೆ ಮೆಡಿಕಲ್ ಅಲ್ಲಿ ಮಾತ್ರ ಅಪ್ಡೇಟ್ ಆಗ್ಬೇಕಾಗಿಲ್ಲ. ಆ ಮೆಡಿಕಲ್ ಸೇರ್ಬೇಕಂತಂದ್ರೂ ಅಟ್ಲೀಸ್ಟ್ ಸ್ವಲ್ಪ ಜ್ಞಾನ ಬೆಳೆಸ್ಕೋಬೇಕಾಗುತ್ತೆ. ಅಂತದೊಂದು ಇವತ್ತು ಈ ವಿಶೇಷವಾಗಿ ಗಣಿತ ಗಣಿತ ಅಂತಂದ್ರೆ ನಮ್ಮ ಗ್ರಾಮೀಣ ಮಕ್ಕಳಿಗೆ ಕಬ್ಬಿಣದ ಕಡಲೆ. ಅವ್ರಿಗೆ ಪಾಪ ಆ ಮ್ಯಾಥ್ಸ್ ಎಕ್ಸಾಮ್ ಅಂತಂದ್ರೆ ಅವತ್ತು ರಾತ್ರಿ ಎಲ್ಲ ಟೆನ್ಷನ್ ಶುರು ಆಗ್ಬಿಡ್ತದೆ. ಅಂತ ಒಂದು ಪರಿಸ್ಥಿತಿ ಇರೋದು ಇವತ್ತು ತಾವೆಲ್ಲರೂ ಜಿಲ್ಲಾ ಮಟ್ಟದ ಎಲ್ಲ ನಮ್ಮ ವಿಜಯನಗರ ಜಿಲ್ಲೆಯಿಂದ ಎಲ್ಲ ತಾವೆಲ್ಲ ಬಂದು ಇಂಥದ್ದೊಂದು, ನಾನು ಈಗ ನಾನು ಅಂದ್ಕೊಂಡಿದ್ದೆ ಇದು ಸರ್ಕಾರದ ಕಾರ್ಯಕ್ರಮ ಇದು ಇರ್ಬೇಕಂತ ಅನ್ಕೊಂಡೆ. ಆದ್ರೆ ನಮ್ಮ ಸ್ವಲ್ಪ ಹೋದ ವರ್ಷದ ವ್ಯತಿರಿಕ್ತ ಪರಿಣಾಮ ಬಂದಂತ ರಿಸಲ್ಟ್ಗೆ ಪೂರಕವಾಗಿ ತಾವೇ ಎಲ್ಲ ಕೈ ಜೋಡಿಸಿ ಕಾರ್ಯಕ್ರಮ ಮಾಡ್ತೀರಿ ಅಂತ ತಿಳಿದು ನಂಗೆ ನಿಜವಾಗ್ಲೂ ಬಹಳ ಅಂದ್ರೆ ಬಹಳ ಖುಷಿ ಆಯ್ತು. ಇಂಥ ಒಂದು ಕಾರ್ಯಕ್ರಮ ನಡೀತಾ ಇರೋದು ನಮ್ಮ ತಾಲೂಕಲ್ಲಿ. ಮತ್ತೆ ಇದನ್ನೆಲ್ಲ ನಾವು ತುಂಬ ಹೃದಯದಿಂದ ಇದನ್ನೆಲ್ಲ ಧನ್ಯವಾದ ತಿಳಿಸ್ತಾ, ಮತ್ತೆ ಇಂಥ ಒಂದು ಕಾರ್ಯಕ್ರಮಗಳು ನಡೆದು ಈ ಗ್ರಾಮೀಣ ಭಾಗದ ವಿದ್ಯಾರ್ಥಿಗಳಿಗೆ ಒಂದು ಪೂರಕವಾಗಿ ಅವರ ಜೀವನ ಸುಧಾರಣೆಗೆ, ಅವರ ವಿದ್ಯಾರ್ಥಿ ಜೀವನಕ್ಕೆ ಯಾಕೆ ಇಲ್ಲಿ ನಮ್ಮ ಭಾಗದಲ್ಲಿ ಶಿಕ್ಷಣ ಎಷ್ಟು ಮಹತ್ವದ ಅಂತಂದ್ರೆ, ನನ್ಗೆ ನಿಜವಾಗಿ ಹೇಳ್ತೀನಿ, ತುಂಬಾ ಅಂದ್ರೆ ತುಂಬಾ ಚಿಂತೆಗೆ ಬಿದ್ದುಬಿಟ್ಟಿದ್ದೀನಿ ನಾನು. ಯಾಕೆಂತಂದ್ರೆ ಇಲ್ಲಿ ಈಗ ಈಗಿನ ಕಾಲದಲ್ಲೂ ಇಷ್ಟೊಂದು ಬಾಲ್ಯ ವಿವಾಹ ನಿಮ್ಗೆಲ್ಲ ಗೊತ್ತಿದೆ ಅನ್ಸುತ್ತೆ. ವಿಜಯನಗರ ಜಿಲ್ಲೆ ರಾಜ್ಯದಲ್ಲಿ ಅತಿ ಹೆಚ್ಚು ಬಾಲ್ಯ ವಿವಾಹ, ವಿಶೇಷವಾಗಿ ಕೂಡ್ಲಿಗಿ ಮತ್ತೆ ಹರಪನಹಳ್ಳಿ ಬಾಲ್ಯ ವಿವಾಹಕ್ಕೆ ಅತಿ ಹೆಚ್ಚು ಆಗ್ತಾ ಇರೋದು. ಯಾಕೆಂತಂದ್ರೆ ಈ ಮೂಢನಂಬಿಕೆಗಳು ಮತ್ತೆ ಈ ಬಾಲ್ಯ ವಿವಾಹಗಳು ಶಿಕ್ಷಣ ಕೊರತೆಯಿಂದ ಇವೆಲ್ಲ ಆಗ್ತವೆ ಹೊರತು ಉತ್ತಮ ಶಿಕ್ಷಣ ಸಿಕ್ಕರೆ ಇವೆಲ್ಲ ಆಗೋದಿಲ್ಲ. ಅದಕ್ಕೋಸ್ಕರ ತಾವೆಲ್ಲ ಇವತ್ತು ಅತ್ಯಂತ ತಿಳುವಳಿಕೆ ಇಲ್ಲಂತವ್ರು. ಒಂದು ಮ್ಯಾಥ್ಸ್ ಟೀಚರ್ ಅಂತಂದ್ರೆ ಅಷ್ಟು ಒಂಥರ ನಮ್ಗೆ ನಿಜವಾಗ್ಲೂ ಖುಷಿ ಆಗುತ್ತೆ ನೆನ್ಸ್ಕೊಳ್ಳೋಕೆ. ನನಗೂ ಈಗ ನಮ್ಮ ಸಂಡೂರಲ್ಲಿ ಎಸ್ ಆರ್ ಎಸ್ ಅಲ್ಲಿ ರಾಮರಾವ್ ಅಂತಿದ್ರು, ಈಗಲೂ ಇದ್ದಾರೆ. ನಾವು ಅವಾಗ ಸಂಡೂರ್ಗೆ ಹೋದಾಗೆಲ್ಲ ಭೇಟಿ ಮಾಡ್ತಿರ್ತೀನಿ. ಎಷ್ಟು ಅವರು ಸ್ಟ್ರಿಕ್ಟ್ ಆಗಿ ನಮ್ಗೆ ಹೇಳ್ಕೊಡೋದು ಮಾಡೋದಂತಂದ್ರೆ ಅವ್ರು ನೋಡಿದ್ರೆ ಹೆದರ್ಕೊಳ್ತಿದ್ವಿ, ಈ ಏನು ಮನುಷ್ಯಪ್ಪ ಇದು ಯಾಕೆ ಹಿಂಗ್ ಆಡ್ತಾನೆ ಅಂತಿದ್ವಿ. ಈಗ ಅವ್ರು ನೆನ್ಸ್ಕೊಂಡ್ರೆ ನಿಜವಾಗ್ಲೂ ಎಷ್ಟು ಖುಷಿ ಆಗ್ತದೆ. ಅವ್ರು ಅವತ್ತು ಅಷ್ಟೊಂದು ನಮ್ಗೆ ಸ್ಟ್ರಿಕ್ಟ್ ಆಗಿ ಹೇಳ್ಕೊಟ್ಟಿದ್ದಕ್ಕೆ ಇವತ್ತು ನಾವು ಈ ಪೊಸಿಷನ್ ಅಲ್ಲಿ ನಿಂತಿದ್ದೀವಿ. ಅಂತದೊಂದು ನಿಮ್ಮ ನೀವು ಆ ಸ್ಥಾನದಲ್ಲಿ ಇದ್ದೀರಿ ಈ ಮಕ್ಕಳಿಗೆ ಉತ್ತಮ ಒಂದು ಶಿಕ್ಷಣ ಒದಗಿಸೋದಕ್ಕೆ. ಖಂಡಿತ ಮುಂದಿನ ದಿನಗಳಲ್ಲಿ ಕೂಡ ಎಲ್ಲ ವಿಭಾಗದಲ್ಲೂ ಕೂಡ ಇಂಥ ಕಾರ್ಯಕ್ರಮಗಳಾಗ್ಲಿ, ಇದ್ರ ಮುಂದಾಳತ್ವ ನಾವೇ ವಹಿಸ್ತೀವಿ. ಖಂಡಿತ ತಾವ್ಯಾರು ಇದಕ್ಕೆ ರಿಸ್ಕ್ ತಗೊಳ್ಳೋದು ಬೇಡ. ಖಂಡಿತ ನಮ್ಗೆ ಮುಂಚೆನೆ ಒಂದು ವಾರ ಮುಂಚೆ ಹೇಳಿ, ಯಾಕೆಂದ್ರೆ ನಮ್ಮ ತಾಲೂಕಿಗೆ ನಮ್ಮ ಜಿಲ್ಲೆಗೆ ಇದು ಹೊಸ ಜಿಲ್ಲೆ, ನಾವೆಲ್ಲರೂ ಕೈ ಜೋಡಿಸಿ ಒಂದು ಎಲ್ಲ ರೀತಿ ಶಿಕ್ಷಣ ವಿಷಯವಾಗಿರ್ಬೋದು, ಆರೋಗ್ಯ ಇದ್ರಲ್ಲಾಗಿರ್ಬೋದು, ಮತ್ತೆ ಸ್ವಚ್ಛತೆ ವಿಷಯದಲ್ಲಿ ಎಲ್ಲ ಮುಂದಕ್ಕೆ ತಗೊಂಡೋಗ್ಬೇಕಾಗಿದೆ. ನಾನು ಅದಕ್ಕೋಸ್ಕರ ನಿನ್ನೆ ತಾನೇ ಗುಲ್ಬರ್ಗದಿಂದ ಬಂದೆ. ನಮ್ಮ ಕಲ್ಯಾಣ ಕರ್ನಾಟಕದ ವಿಶೇಷವಾಗಿ ಒಂದು ಕ್ಯಾಬಿನೆಟ್ ಇತ್ತು, ಮತ್ತೆ ಈ ಭಾಗಕ್ಕೆ ಸಂಬಂಧಪಟ್ಟಂತ ಕೆಲವು ಕಾರ್ಯಕ್ರಮಗಳು, ಇದಕ್ಕೋಸ್ಕರ ನಾವು ಹೋಗಿ ಸ್ವಲ್ಪ ವಿಶೇಷವಾಗಿ ನಮ್ಮ ಜಿಲ್ಲೆ ನಮ್ಮ ತಾಲೂಕಿನ ಪರವಾಗಿ ಸ್ವಲ್ಪ ಒತ್ತಾಯ ಮಾಡಿ ಕೆಲವು ಅನುದಾನಗಳನ್ನು ಒದಗಿಸೋದಕ್ಕೆ ವ್ಯವಸ್ಥೆ ಮಾಡಿಸಿದೀವಿ. ಮತ್ತೆ ಈಗ ಈಗಾಗಲೇ ನೀವೆಲ್ಲ ತಿಳಿದಿರ್ತಕ್ಕಂತೆ ವಿಶೇಷವಾಗಿ ಈ ಎಲ್ ಕೆ ಜಿಯಿಂದ ಹಿಡ್ಬಿಟ್ಟು ಸ್ಕೂಲ್ಗಳವರೆಗೂ ಎಲ್ಲಾ ರೀತಿ ಶಿಕ್ಷಣಕ್ಕೆ ವಿಶೇಷ ಒತ್ತು ಕೊಟ್ಟು ಮೂವತ್ತು ಪರ್ಸೆಂಟ್ ಗ್ರಾಂಟ್ ಅಲ್ಲಿ ಇಟ್ಟಿರೋದು ಎಲ್ಲಾ ಶಾಲೆಗಳು. ವಿಶೇಷ ನಾವಂತೂ ಈಗ ಎಲ್ಲ ಕಡೆನೂ ತಮ್ಮ ಸಹಕಾರದಿಂದ ಈಗೆಲ್ಲ ಆಡಿಟ್ ಮಾಡ್ಸೋಣ ಅಂತ ಹೇಳ್ಬಿಟ್ಟು ಪ್ರತಿಯೊಂದು ಶಾಲೆನೂ ಪ್ರತಿಯೊಂದು ಕಟ್ಟಡನೂ ಅಂಗನವಾಡಿ ಆಗಿರ್ಬೋದು, ಹಾಸ್ಟೆಲ್ ಆಗಿರ್ಬೋದು, ಗ್ರಂಥಾಲಯ ಆಗಿರ್ಬೋದು, ಶಾಲಾ ಕಟ್ಟಡ ಎಲ್ಲದನ್ನೂ ರಿಪೇರಿ ಮತ್ತೆ ಹೊಸ ನಿರ್ಮಾಣ ಮಾಡಕ್ಕೆ ಎಲ್ಲ ರೀತಿ ತಯಾರಾಗಿದ್ದೀವಿ. ಮತ್ತೆ ಈಗಾಗಲೇ ಸುಮಾರು ಹಾಸ್ಟೆಲ್ಗಳು ಕೂಡ ಅನುದಾನ ಬಿಡುಗಡೆ ಆಗಿದೆ. ಮತ್ತೆ ಇನ್ನೊಂದು ವಿಶೇಷವಾಗಿ ತಾವೆಲ್ಲರೂ ಈ ನಮ್ಮ ಶಿಕ್ಷಕರ ದಿನಾಚರಣೆ ಒಂದು ಬೇಡಿಕೆ ಇಟ್ಟಿದ್ರಿ, ಈ ಪಿ ಎಚ್ ಡಿ ಇದ್ರದ್ದು ಗೊಂದಲ ವಿಚಾರವಾಗಿ. ನಾನು ಹೋದ ವಾರ ಆ, ಸನ್ಮಾನ್ಯ ಮಂತ್ರಿಗಳು ಮತ್ತು ಕಾರ್ಯದರ್ಶಿಗಳು ಕೂಡ ನಾನು ಭೇಟಿ ಮಾಡಿ ಇದ್ರ ಬಗ್ಗೆ ಸಾಧಕ ಬಾಧಕಗಳ ಬಗ್ಗೆ ಚರ್ಚೆ ಮಾಡಿದೆ. ಅವ್ರ ಕಡೆಯಿಂದ ನಾವು ಖಂಡಿತ ತುಂಬಾ ಸಕಾರಾತ್ಮಕ ಪ್ರತಿಕ್ರಿಯೆ ಸಿಕ್ಕಿದೆ. ಮುಖ್ಯಮಂತ್ರಿಗಳು ಕೂಡ ಇದಕ್ಕೆ ಸಕಾರಾತ್ಮಕ ಪ್ರತಿಕ್ರಿಯಿಸಿ ಒಂದು ತಿಂಗಳಲ್ಲಿ ಆ ಕಮಿಟಿ ರಿಪೋರ್ಟ್ ತಗೊಂಡು ಅವ್ರಿಗೆ ಒಂದು ಪಾಸಿಟಿವ್ ರಿಪೋರ್ಟ್ ಕೊಡೋಣ ಅಂತ ಹೇಳಿದ್ದಾರೆ. ಅದೇ ರೀತಿ ತಮ್ಮೆಲ್ಲರ ಒಂದು ಮತ್ತೊಂದು ಬೇಡಿಕೆ ಏನಿದೆ, ಈಗ ಇವತ್ತು ಸ್ವಾಮೀಜಿಗಳವರ ಏನು ಆ ಇದರಲ್ಲಿ ನಾವು ಮಾಡ್ತಾ ಇದೀವಿ ಕಾರ್ಯಾಗಾರ ಈ ಕಲ್ಯಾಣ ಸ್ವಲ್ಪ ಈ ರೀತಿ ತಮ್ಮ ಏನು ಬಹುದಿನಗಳ ಬೇಡಿಕೆ ಇದೆ ಗುರುಭವನ, ಈಗಾಗಲೇ ಅದನ್ನ ನಾವು ಸ್ವಲ್ಪ ಟೆಕ್ನಿಕಲ್ ಪ್ರಾಬ್ಲಮ್ ಇಂದ ಮೊನ್ನೆ ನಾವು ಅದು ಸ್ವಲ್ಪ ಕಾರ್ಯರೂಪಕ್ಕೆ ಬರಲಿಲ್ಲ, ಅವಾಗಲೇ ಮಾಡಿದ್ದು. ಇನ್ನೂ ಅದನ್ನಕ್ಕಿಂತ ದೊಡ್ಡ ಮಟ್ಟದಲ್ಲಿ ಒಂದು ಒಳ್ಳೆ ರೀತಿ ನಿಮ್ಗೆ ಅದಕ್ಕೆ ಸಹಕಾರ ಕೊಡೋಣ ಅಂತೇಳಿ ನಾವು ಈಗಾಗಲೇ ಅದಕ್ಕೆ ನಾನು ಆ, ತಯಾರಿ ಮಾಡ್ಕೊಳ್ತಾ ಇದ್ದೀನಿ. ಖಂಡಿತ ಕೆಲವೇ ದಿನಗಳಲ್ಲಿ ಅದಕ್ಕೆ ತಮ್ಗೊಂದು ಗುಡ್ ನ್ಯೂಸ್ ಖಂಡಿತ ಕೊಡ್ತೀವಿ. ಮತ್ತೆ ಇನ್ನು ಮಾತಾಡೋದೇನಿಲ್ಲ, ತಾವೆಲ್ಲರೂ ದೂರದಿಂದ ಬಂದಿದ್ದೀರಿ. ಈ ನಮ್ಮ ಗ್ರಾಮೀಣ ಮಕ್ಕಳಿಗೆ ಪ್ರತಿಭೆನ ನಮ್ಮ ಎಲ್ಲ ಪ್ರಪಂಚದಾದ್ಯಂತ ತೋರಿಸ್ಲಿಕ್ಕೆ ತಮ್ಮ ಸಹಕಾರ ಇರ್ಲಿ. ನಿಮ್ಗೆ ನಮ್ಮ ರೀತಿ ನಮ್ಮ ಸಹಕಾರ ಯಾವತ್ತೂ ಇರ್ತದೆ ಅಂತ ಹೇಳ್ತಾ ತಮ್ಮೆಲ್ಲರಿಗೂ ಒಳ್ಳೇದಾಗ್ಲಿ ಅಂತ, ಈ ಕಾರ್ಯಕ್ರಮ ಯಶಸ್ವಿಯಾಗ್ಲಿ. ಮತ್ತೆ ಇವತ್ತು ಏನು ತಾವು ಏನು ಕಾರ್ಯ.